ಸ್ನೇಹಿತರೆ, Iran ಹಾಗೂ Israel ನಡುವೆ ಪರಿಸ್ಥಿತಿ ಚೆನ್ನಾಗಿಲ್ಲ. ಇದೀಗ Israel Iran ಮೇಲೆ ಅಟ್ಯಾಕ್ ಮಾಡ್ತು ಅಂತ ಇದೀಗ Iran Israel ಮೇಲೆ ಮೊನ್ನೆ ಅಟ್ಯಾಕ್ ಮಾಡಿದೆ. ಅವುಗಳಲ್ಲಿ ಕೆಲವು ಹೈಪರ್ಸಾನಿಕ್ ಇಸ್ರೇಲಿ ವಾಯು ಪ್ರದೇಶವನ್ನ ಪ್ರವೇಶಿಸ್ತಾ ಇದ್ದಂತೆ ದೇಶದಾದ್ಯಂತ ಸೈರನ್ಗಳು ಮೊಳಗಿದೆ. ಇನ್ನು ದಾಳಿಯಿಂದ ಪ್ರಾಣವನ್ನ ಉಳಿಸಿಕೊಳ್ಳಿಕ್ಕೆ ನಾಗರಿಕರಿಗೆ ಬಂಕರ್ಗಳಿಗೆ ಹೋಗ್ಲಿಕ್ಕೆ ಆದೇಶವನ್ನು ಕೂಡ ಕೊಡಲಾಗಿತ್ತು. ಆದರೆ Iran ದಾಳಿ ಮಾಡಿದಾಗ Israel ಪ್ರಧಾನಿ ನೆತನ್ಯಾಹು ಓಡಿ ಹೋಗಲು ಪ್ರಾರಂಭಿಸಿದ್ದಾರೆ ಹೀಗಂತ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹಾಗಾದ್ರೆ ನಿಜವಾಗಿ ಕೂಡ Israel ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹುಗೆ ಜೀವ ಭಯ ಕಾಡ್ತಾ ಇದೆಯಾ? ಜೀವ ಭಯ ಕಾಡಿದ ಕಾರಣ ಅವರು ಓಡಿ ಹೋಗ್ತಾ ಇದ್ರ? ಏನು ಈ ವಿಡಿಯೋದ ಹಿಂದಿರುವಂತಹ ಉದ್ದೇಶ ಅಥವಾ ಈ ವಿಡಿಯೋ ಯಾಕೆ ವೈರಲ್ ಆಯಿತು ನೋಡೋಣ. ಸ್ನೇಹಿತರೆ, Iran Israel ಮೇಲೆ ಅಟ್ಯಾಕ್ ಮಾಡಿದಾಗ ಆದಂತಹ ದಾಳಿಯಲ್ಲಿ ಯಾವುದೇ ಸಾವು ನೋವುಗಳಾಗಿರುವ ಬಗ್ಗೆ ಇನ್ನೂ ಕೂಡ ವರದಿ ಆಗಲಿಲ್ಲ. ಆದರೆ Israel ಮೇಲೆ Iran ನಡೆಸಿದ ಬೃಹತ್ ರಾಕೆಟ್ ದಾಳಿಯ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ವಿಡಿಯೋ ಕ್ಲಿಪ್, ಇದರಲ್ಲಿ Israel ಪ್ರಧಾನಿ Benjamin Netanyahu ಬಂಕರ್ ಒಳಗೆ ಅಡಕಿಕೊಳ್ಳಿಕ್ಕೆ ಓಡ್ತಾ ಇರೋದನ್ನ ತೋರಿಸಿದೆ. Israel ಸಂಸತ್ತಿನಲ್ಲಿ ಒಂದು ಕಾರಿಡಾರ್ ಮೂಲಕ ಓಡ್ತಾ ಇರೋದು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಆದರೆ ಈ ವಿಡಿಯೋವನ್ನ ಚೆಕ್ ಮಾಡಿದಾಗ ಇದು ಸತ್ಯನ ಸುಳ್ಳ, ಯಾವಾಗಿನ ವಿಡಿಯೋ ಇದು ಅಂತ ಚೆಕ್ ಮಾಡಿದಾಗ ಏನ್ ಬಂತು ಅಂತ ಅಂದ್ರೆ, ಈ ವಿಡಿಯೋ ಸುಮಾರು 3 ವರ್ಷಗಳ ಹಿಂದಿನದ್ದು. ಅಂದ್ರೆ ಈ ವಿಡಿಯೋ ಇವಾಗಿದ್ದಲ್ಲ, 3 ವರ್ಷಗಳಷ್ಟು ಹಳೆಯ ವಿಡಿಯೋ ಇದು. ಇದು 2021ರಲ್ಲಿ ಫೇಸ್ಬುಕ್ನಲ್ಲಿ ಈ ವಿಡಿಯೋವನ್ನ ಹಂಚಿಕೊಳ್ಳಲಾಗಿತ್ತು. ಆಗಿನ ಸಂದರ್ಭದಲ್ಲಿ ಯಾವುದೋ ಒಂದು ಕಾರಣಕ್ಕೆ Benjamin Netanyahu ಓಡಿ ಹೋಗ್ತಾ ಇದ್ದಾರೆ. ಅದನ್ನ ಈಗ Iran ದಾಳಿ ಮಾಡಿರೋದಕ್ಕೆ Benjamin Netanyahu ಓಡಿ ಹೋಗ್ತಾ ಇದ್ದಾರೆ ಅನ್ನುವಂತಹ ಒಂದು ಲಿಂಕ್ ಅನ್ನ ಕೊಡಲಾಗಿದೆ. ಆದ್ರೆ Israel ಮಾತ್ರ ಇದೀಗ ರಣಬೇಟೆಯನ್ನ ಪ್ರಾರಂಭಿಸಿರೋದಂತೂ ಸತ್ಯ. Israel ಒಂದು ರೀತಿಯಲ್ಲಿ ತನ್ನ ಮೇಲೆ ದಾಳಿ ಮಾಡಿದವರನ್ನ ಸರ್ವನಾಶ ಮಾಡದೆ ಬಿಡೋದಿಲ್ಲ ಅನ್ನುವಂತಹ ಒಂದು ಮೈಂಡ್ ಸೆಟ್ ಅನ್ನು ಮಾತ್ರ ಮಾಡ್ಕೊಂಡಿದೆ. ಆದರೆ ಈ ಯುದ್ಧ ಆಗಿರಬಹುದು, ಈ ಸಾವು ನೋವುಗಳು ಯಾವ ಹಂತಕ್ಕೆ ಹೋಗಿ ತಲುಪ್ತದೆ ಅನ್ನೋದು ಇದೀಗ ಜಗತ್ತಿನ ಪ್ರಶ್ನೆಯಾಗಿದೆ.